ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಹೋಗಿ ಇವತ್ತು ಯೋಗೇಶ್ ಅವರಿಗೆ ತಾವು ಮತ್ತೆ ಆಶೀರ್ವಾದ ಮಾಡಿ ನಿಮ್ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಅವರ ಜೊತೆ ನನಗೂ ಕೂಡ ನಿಮ್ಮ ಸೇವೆಯನ್ನು ಮಾಡಿ ಈ ಜಿಲ್ಲೆ ಒಂದು ಮಾದರಿ ಜಿಲ್ಲೆಯಾಗಿ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿ ಇದನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಮತ್ತೆ ನಾಮಕರಣವನ್ನು ಮಾಡಿ ನಿಮ್ದು ಯಾವುದೇ ಸರ್ಟಿಫಿಕೇಟ್ ಇದ್ರೂ ಕೂಡ ಮುಂದಕ್ಕೆ ಬೆಂಗಳೂರು ಜಿಲ್ಲೆಯ ಮಕ್ಕಳು ಅಂತೇಳಿ ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡು ನಿಮ್ಮ ಆಸ್ತಿಗಳೆಲ್ಲ ಬೆಂಗಳೂರು ಜಿಲ್ಲೆಯ ಆಸ್ತಿಗಳು ಅಂತೇಳಿ ಪರಿವರ್ತನೆ ಆಗ್ಲಿ ಅಂತೇಳಿ ನಿಮ್ಮ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇನ್ನು ಹತ್ತಾರು ಯೋಜನೆಗಳನ್ನ ರೂಪಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ, ಹಿರಿಯರಿಗೆಲ್ಲ ಒಳ್ಳೇದಾಗ್ಲಿ, ವಿಶೇಷವಾಗಿ ವೆಂಕಟಪ್ಪನವರ ಕುಟುಂಬಕ್ಕೆ ಶುಭವಾಗಲಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರ್ತದೆ, ಸರ್ಕಾರ ನಿಮಗೆ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ತಮ್ಮನ್ನು ಉದ್ದೇಶಿಸಿ ಶ್ರೀಗಳು ಕೂಡ ಮತ್ತು ಯೋಗೇಶ್ ಅವರು ಕೂಡ ಮಾತಾಡ್ತಾರೆ. ನಮಸ್ಕಾರ. I am an agriculturist by profession, I am a businessman by choice, I am an educationist by passion, I am a politician ಅಂತ ಹೇಳಿ ಹೇಳ್ತಾ ಇರ್ತೇನೆ. ಏಕೆಂದ್ರೆ ನನಗೆ ಶಿಕ್ಷಣ ಇಲ್ಲದೆ ಹೋದಕ್ಕೆ ನಮ್ಮ ತಂದೆ ತಾಯಿಯಂದಿರು ಬಂದು ಬೆಂಗಳೂರಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ನನಗೆ ಇಂಥ ಒಳ್ಳೆ ಸ್ಕೂಲಲ್ಲಿ ಶಾಲೆ ಇಲ್ಲ ಅಂತ ಹೇಳಿ ಬೆಂಗಳೂರಲ್ಲಿ ಸೇರಿಸಿದ್ರು. ಆ ಶಾಲೆಯಲ್ಲಿ ಅಷ್ಟೇ ಎಷ್ಟು ವಿದ್ಯಾಭ್ಯಾಸ ಕಲಿತಕ್ಕೆ ಇಲ್ಲಿ ಮಟ್ಟಕ್ಕೆ ನಾನು ಬೆಳ್ಕೊಂಡು ಬಂದಿದ್ದೇನೆ. ಬೆಂಗಳೂರು ಕೂಡ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಚನ್ನಪಟ್ಟಣ ಟೌನಲ್ಲೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೆಂಪೇಗೌಡರು ಮಾಡಿದಾಗ ಬರೀ 6 ಲಕ್ಷ ಇದ್ದಂತೆ. ಆ ಒಂದು ಕೆಂಗಲ್ ಹನುಮಂತಯ್ಯನವರು ನಗರಸಭೆ ಅಧ್ಯಕ್ಷರಾಗಿದ್ದಾರೆ. ಇವತ್ತು 1 ಕೋಟಿ 40 ಲಕ್ಷ ಜನಸಂಖ್ಯೆ ಇವತ್ತು ಬೆಂಗಳೂರು ನಗರದಲ್ಲಿ ಇದೆ. ಇದನ್ನು ಯಾವ ರೀತಿ ನಾವು ನಿಯಂತ್ರಣ ಮಾಡಬೇಕು? ಯಾಕೆ ಈ ರೀತಿ ವಲಸೆ ಬರ್ತಾ ಇದ್ದಾರೆ ಅಂದ್ರೆ ಒಂದು ಉದ್ಯೋಗಕ್ಕೆ, ಒಂದು ಶಿಕ್ಷಣಕ್ಕೆ. ಅದನ್ನು ನಾವು ತಡಿಬೇಕು. ಆಗ ನಮ್ಮ ಹಳ್ಳಿಗಳಲ್ಲಿ ಒಳ್ಳೆ ಶಿಕ್ಷಣ ಕೊಟ್ರೆ ಆಗ ಒಂದು ಪರ್ಸೆಂಟೇಜ್ ಇಲ್ಲಿ ಒಳ್ಳೆ ವಿದ್ಯಾಭ್ಯಾಸವಾಗಿ ಮತ್ತು ಏನೇನು ಬೇಕು ಅವರು ಉದ್ಯೋಗವನ್ನು ಮಾಡಲಿ. ನಾನು ನಿಮ್ಮ ಮಕ್ಕಳಿಗೆ ಹೇಳಿದೆ ಅಷ್ಟೇ, ನೀವು ಬರೀ ಉದ್ಯೋಗದ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ. ಉದ್ಯಮಿ ಆಗುವಂತ ವಿಚಾರದಲ್ಲಿ ತಾವು ಆಲೋಚನೆ ಮಾಡಬೇಕು. ಉದ್ಯಮಿ ಆಗಿ ನೀವು ಹತ್ತಾರು ಜನಕ್ಕೆ ಉದ್ಯೋಗಗಳನ್ನ, ವೆಂಕಟಪ್ಪನವರು ಹೆಂಗೆ ಇವತ್ತು ಕಣ್ವ ಡಾಕ್ಟರ್ ಆಗಿ ಬರೀ ಡಾಕ್ಟರ್ ಆಗಿ ಸೇವೆ ಮಾಡ್ತಾ ಇಲ್ಲ, ಅವರು ಒಂದು ಸಂಸ್ಥೆಯನ್ನು ಮಾಡಿ ಹತ್ತಾರು ಜನ ಡಾಕ್ಟರ್ಗಳಿಗೆ, ನರ್ಸಸ್ಗಳಿಗೆ, ಬೇರೆಯವ್ರಿಗೆಲ್ಲ ಇವತ್ತು ಕೆಲಸವನ್ನು ಮಾಡಿ ದುಡ್ಡು ಸಂಪಾದನೆ ಮಾಡಿ ಇಂಥ ಸೇವೆಯನ್ನು ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಈಗಾಗಲೇ ನಾವು ನಮ್ಮ CSR ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಬಹಳ ಮುಂದುವರೆದಿದ್ದೇವೆ. ಇಡೀ ರಾಜ್ಯಕ್ಕೆ ಈ ಒಂದು ದೊಡ್ಡ ಯೋಜನೆಯನ್ನು ನಾನು ಕೈ ಹಾಕಿದ್ದೇನೆ.
ಈಗಾಗಲೇ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ, ನೀವು ಯಾರು ರಾಮನಗರ ಜಿಲ್ಲೆಯವರಲ್ಲ, ಬೆಂಗಳೂರು ಜಿಲ್ಲೆಯವರು ನೀವು. ಇದು ನಿಮ್ಮ ತಲೆಯಲ್ಲಿ ಇರಬೇಕು. ನಿಮ್ಮ ಮೂಲತಃ ನಾವೆಲ್ಲ ಬೆಂಗಳೂರಿನವರು. ಇವತ್ತು ನಾವು ಬೆಂಗಳೂರಿಗೆ ಹೆಸರನ್ನ, ಯಾರು ನಮ್ಮ ಹೆಸರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಿಮ್ಮ ಸ್ವಾಭಿಮಾನದ ಬದುಕಿಗೆ ನಿಮ್ಮ ಆಸ್ತಿ, ನಿಮ್ಮ ಮೌಲ್ಯಗಳೆಲ್ಲ ಕೂಡ ಇವತ್ತು ಬೆಂಗಳೂರಿನಲ್ಲಿ ಇರಬೇಕು. ನೀವೆಲ್ಲ ಬೆಂಗಳೂರು ಮಕ್ಕಳಾಗಿರ್ಬೇಕು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ. ಇವತ್ತು ನಮ್ಮ ಇವರಿದ್ದಾರೆ, ಇಲ್ಲಿ MP ಅವರು ಬಂದಿದ್ದಾರೆ, ನಮ್ಮ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ. ಕನಕಪುರ ಲೋಕಸಭಾ ಅಂತಿತ್ತು, ನಾವದನ್ನ ಚೇಂಜ್ ಮಾಡಿಸ್ತೇವೆ ಅವತ್ತಿನ ಕಾಲದಲ್ಲಿ ಬೆಂಗಳೂರು ಗ್ರಾಮಾಂತರ ಅಂತ. ನಮ್ಮ ಹೆಸರನ್ನ ಯಾರಿಗೂ ಬಿಟ್ಕೊಡಕ್ ಸಾಧ್ಯ ಇಲ್ಲ ಅಂತೇಳಿ ಇಡೀ ವಿಶ್ವದಲ್ಲೇ ಇವತ್ತು ಬೆಂಗಳೂರು ಮುಖಾಂತರ ಭಾರತವನ್ನು ನೋಡ್ತಾ ಇದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದಿನ ಬಂದಿದ್ರು ಬೆಂಗಳೂರಿಗೆ, ಈ ಅಂತಾರಾಷ್ಟ್ರೀಯ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.